ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯ ಮುರನಾಳ ಕೇಂದ್ರದಲ್ಲಿ ಅಂಗನವಾಡಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡುವ ಮೂಲಕ ಅವರನ್ನು ಅಂಗನವಾಡಿ ಕೇಂದ್ರಗಳತ್ತ ಸೆಳೆಯುವ ಕೆಲಸ ಮಾಡಲಾಗುತ್ತಿದೆ. ಅಂಗನವಾಡಿ ಕೇಂದ್ರದಲ್ಲಿ ಪ್ರಾಣಿ, ಪಕ್ಷಿ, ಕನ್ನಡ ಕಾಗುಣಿತದ ಅಂಕಿ ಸಂಖ್ಯೆ, ರಾಷ್ಟ್ರನಾಯಕರ ಚಿತ್ರ ಸೇರಿದಂತೆ ಹಲವು ಚಿತ್ರಗಳು ಮಕ್ಕಳನ್ನು ಹೆಚ್ಚು ಆಕರ್ಷಿಸುತ್ತಿವೆ. ದೂರದರ್ಶನದೊಂದಿಗೆ ಅಂಗನವಾಡಿ ಶಿಕ್ಷಕಿ ಸುಮಿತ್ರಾ ನಾಯ್ಕರ್, ಅಂಗನವಾಡಿಗೆ ಹದಿಮೂರು ಮಕ್ಕಳು ಬರುತ್ತಿದ್ದು ಅವರಿಗೆ ಹಾಲು, ಮೊಟ್ಟೆ ನೀಡಲಾಗುತ್ತಿದೆ. ಜೊತೆಗೆ ಗರ್ಭಿಣಿಯರು, ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ನೀಡುವುದು ಸೇರಿದಂತೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಸೂಚಿಸಲಾಗುತ್ತಿದೆ ಎಂದರು.
ಪಾಕೆಟ್ ಒಂದು ಮುನ್ನೂರ ಎಪ್ಪತ್ತೈದು ಹಾಲು, ಒಂದುನೂರ ಐವತ್ತು ಸಕ್ರೆ, ಆಮೇಲೆ ಒಂದು ಬೆಲ್ಲ ಕೊಡ್ತೀವಿ. ತಿಂಗಳ ತಿಂಗಳ ಇವು ಗರ್ಭಿಣಿ ಬಾಣಂತಿಗೆ ತಿಂಗಳ ಮನೆ ಕೊಡ್ತೀವಿ.
ಪೋಷಕರಾದ ಸವಿತಾ ಭಂಗಿ, ಅಂಗನವಾಡಿಯಲ್ಲಿ ಮಕ್ಕಳ ಕಲಿಕೆಗೆ ಹೆಚ್ಚು ಅವಕಾಶ ಕಲ್ಪಿಸಲಾಗಿದೆ. ಜೊತೆಗೆ ಪೌಷ್ಟಿಕ ಆಹಾರ ನೀಡಲಾಗುತ್ತಿದ್ದು ಶಿಕ್ಷಣ ಕಲಿಕೆಗೂ ಒತ್ತು ನೀಡಲಾಗಿದೆ. ಇದು ಖುಷಿಯ ಸಂಗತಿ ಎಂದು ತಿಳಿಸಿದರು.
ಗ್ರೌಂಡಿನಲ್ಲಿ ಆಟ ಆಡಕ್ಕೆ ಬಿಡ್ತಾರೆ. ಜರ್ಗುಂಡಿ ಅಂತ ಇದೆ, ಜೋಕಾಲಿ ಅಂತಿದೆ. ಇಲ್ಲಿ ದಿನದಿಂದ ದಿನಕ್ಕೂ ಮಕ್ಕಳು ಹೆಚ್ಚಿನ ಶಿಕ್ಷಣವನ್ನು ಕಲಿತಿದ್ದಾರೆ ಮತ್ತು ಹೆಚ್ಚಿಗೆ ಹುಡುಗರು ಹಾಗೆ ಬರ್ತಿರ್ತಾವು.